Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನ ಯೆರೆಮೀಯನ ಪ್ರವಾದನೆಯ ಗ್ರಂಥ 39ನೆಯ ಅಧ್ಯಾಯ 18ನೆಯ ವಚನದಲ್ಲಿ, ನೀನು ನನ್ನಲ್ಲಿ ಭರವಸೆ ಬಿಟ್ಟ ಕಾರಣ ನಿನ್ನನ್ನು ರಕ್ಷಿಸೇ ರಕ್ಷಿಸುವೆನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ನೀವು ತಿಳ್ಕೊಳ್ಳಿರಿ, ಯೆರೆಮೀಯನು ಕಾರಾಗೃಹದ ಅಂಗಳದಲ್ಲಿ ಸೆರೆಯಾಗಿದ್ದಾಗ ಯೆಹೋವನು ಅವನಿಗೆ ಈ ಮಾತನ್ನು ದಯಪಾಲಿಸಿದನು, ನೀನು ನನ್ನಲ್ಲಿ ಭರವಸೆ ಬಿಟ್ಟ ಕಾರಣ ನಿನ್ನನ್ನು ರಕ್ಷಿಸೇ ರಕ್ಷಿಸುವೆನು ಎಂದು. ಆಮೇನ್. ಹೌದು ಪ್ರಿಯ ದೇವ ಜನರೇ, ನೀವು ಸಹ ಇವತ್ತು ಅನೇಕ ಕಷ್ಟಗಳ ಸುಳಿಯಲ್ಲಿ ಸೆರೆಯಾಗಿದ್ದರೆ ಭಯಪಡಬೇಡಿರಿ. ಏಕೆಂದರೆ ನೀವು ಆತನ ಮೇಲೆ ಇಟ್ಟ ಭರವಸೆಯು ನಿಮ್ಮನ್ನು ರಕ್ಷಿಸೇ ರಕ್ಷಿಸುವುದು. ಆರು ಇಕ್ಕಟ್ಟುಗಳಿಂದ ಆತನು ನಿನ್ನನ್ನು ಬಿಡಿಸುವನು. ಏಳನೆಯ ಇಕ್ಕಟ್ಟು ಉಂಟಾದರೂ ಯಾವ ಕೇಡು ನಿನ್ನನ್ನು ಮುಟ್ಟದು. ಆಮೇನ್. ಹೌದು ಪ್ರಿಯ ಸಹೋದರರೇ, ನೀವು ಆತನ ಮೇಲೆ ಬಲವಾದ ಭರವಸೆಯನ್ನು ಇಡಿರಿ. ಆತನೇ ನಮಗೆ ರಕ್ಷಕನು, ಒಡೆಯನು, ನಮ್ಮ ಕಷ್ಟಗಳನ್ನೆಲ್ಲ ನೀಗಿಸುವ ಶಕ್ತನು ಎಂದು ಪ್ರಾರ್ಥಿಸಿರಿ. ಪ್ರಿಯ ಸಹೋದರರೇ, ಈ ಲೋಕದಲ್ಲಿ ಇರುವ ಮನುಷ್ಯರ ಮೇಲೆ ಭರವಸೆಯನ್ನು ಇಡದೆ ನಮ್ಮ ದೇವರಾದ ಯೆಹೋವನ ಮೇಲೆ ಭರವಸೆ ಇಡಿರಿ. ಆ ಭರವಸೆಯೇ ನಿಮ್ಮನ್ನು ರಕ್ಷಿಸುವುದು. ಆ ಭರವಸೆಯೇ ನಿಮ್ಮನ್ನು ಸಮಾಧಾನಪಡಿಸುವುದು. ಆ ಭರವಸೆಯೇ ನಿಮ್ಮನ್ನು ಬಲಪಡಿಸುವುದು. ಆಮೇನ್. ಹೌದು ಪ್ರಿಯ ಸಹೋದರರೇ, ನೀವು ಯಾವಾಗಲೂ ಸಂತೋಷಿಸಿರಿ, ಸಂತೋಷ ಪಡಿರಿ. ಏಕೆಂದರೆ ಕರ್ತನು ಕಷ್ಟವನ್ನು, ಶ್ರಮವನ್ನು ನಿಮಗೆ ಅನ್ನಪಾನಗಳನ್ನಾಗಿ ಕೊಟ್ಟರೂ ನಿಮ್ಮ ದೇವರಾದ ಯೆಹೋವನು ಇನ್ನು ನಿಮಗೆ ಮರೆಯಾಗಿರಲಾರನು. ಧೈರ್ಯದಿಂದಿರ್ರಿ, ನೀವು ಆತನನ್ನು ಕಣ್ಣಾರೆ ಕಾಣುವಿರಿ. ಆತನ ರಕ್ಷಣೆಯು ನಿಮ್ಮ ಜೀವಮಾನದಲ್ಲೆಲ್ಲ ಇರುವುದು.
ಆಮೇನ್.
ನಿನ್ ವಾಕ್ಯವೇ ನನಗೆ ಜೀವ ಕೊಡುವುದು, ನನ್ ವೇದನೆಗೆ ನೆಮ್ಮದಿ ನೀಡುವುದು. ನಿನ್ ವಾಕ್ಯವೇ ನನಗೆ ಜೀವ ಕೊಡುವುದು, ನನ್ ವೇದನೆಗೆ ನೆಮ್ಮದಿ ನೀಡುವುದು.